Rajasthan ದಲ್ಲಿ ಕುಖ್ಯಾತ ಸೈಬರ್ ವಂಚಕ ಅರೆಸ್ಟ್ ಆಗಿದ್ದಾನೆ. ಸಿನಿಮಾ ಸ್ಟೈಲ್ನಲ್ಲಿ ರಾಜ್ಯ ಪೊಲೀಸರು ಆತನನ್ನ ಬಂಧಿಸಿದ್ದಾರೆ. ರಾಯಚೂರು ಸೈಬರ್ ಪೊಲೀಸರ ಬಿಗ್ ಆಪರೇಷನ್ ಇದು. Rajasthan ದಲ್ಲಿ ಸತತ ಎರಡು ತಿಂಗಳ ಕಾರ್ಯಾಚರಣೆ ನಡೆಸಿದ್ದಾರೆ ರಾಜ್ಯದ ಪೊಲೀಸರು. ಹತ್ತೊಂಬತ್ತು ವರ್ಷದ ಚಾಲಾಕಿ ಸೈಬರ್ ವಂಚಕ ಶಕೀಲ್ ಲಾಕ್ ಆಗಿದ್ದಾರೆ. Rajasthan ದ ಅಳ್ವಾರ್ ಜಿಲ್ಲೆಯ ಖಾನಾ ಗ್ರಾಮದ ನಿವಾಸಿ ಈತ. ರಾಯಚೂರು ಡಿಸಿ ನಿತೀಶ್ ಕೆ ಹೆಸರಿನಲ್ಲೂ ಕೂಡ ನಕಲಿ ಖಾತೆಯನ್ನ ತೆರೆದಿದ್ದ. ನಕಲಿ ಫೇಸ್ಬುಕ್ ಖಾತೆಗಳನ್ನ ಸೃಷ್ಟಿ ಮಾಡ್ತಾ ಇದ್ದ ಈ ಶಕೀಲ್. ಡಿಸಿ ನನಗೆ ಪರಿಚಯ ಅಂತ ಹೇಳಿ ನಂಬಿಸಿದ್ದ ಕಿಲಾಡಿ. ಇದನ್ನ ನಂಬಿ ಹಣ ಕಳೆದುಕೊಂಡಿದ್ರು ರಾಯಚೂರಿನ ವ್ಯಕ್ತಿ. ಹೀಗಾಗಿ ಈತನ ಹುಡುಕಾಟ ನಡೆದಿತ್ತು. ಎರಡು ತಿಂಗಳಿಂದ ಕಾರ್ಯಾಚರಣೆಯನ್ನ ನಡೆಸಲಾಗಿತ್ತು. ಹತ್ತೊಂಬತ್ತು ವರ್ಷದ ಶಕೀಲ್ ಈಗ ಪೊಲೀಸರ ವಶದಲ್ಲಿದ್ದಾನೆ. ಎರಡು ತಿಂಗಳ ಕಾರ್ಯಾಚರಣೆ ನಂತರ ಪೊಲೀಸರ ವಶದಲ್ಲಿ ವಶದಲ್ಲಿ ಸಿಕ್ಕಿದ್ದಾನೆ. ನೀವೇನು ಫೋಟೋಸ್ ಗಮನಿಸ್ತಾ ಇದ್ದೀರಿ, ಈತನೇ ಶಕೀಲ್. ಈತ ಸೈಬರ್ ವಂಚನೆಯನ್ನ ಮಾಡ್ತಾ ಇದ್ದ. ರಾಯಚೂರಿನ ವ್ಯಕ್ತಿಗೆ ತಾನು ಡಿಸಿಗೆ ಪರಿಚಯ ಅಂತ ಹೇಳಿ ನಂಬಿಸ್ತಾ ಇದ್ದ. ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದ, ಫೇಸ್ಬುಕ್ ಐಡಿಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದ. ಆ ಮೂಲಕ ನಂಬಿಸಿ ಹಣವನ್ನ ಪೀಕ್ತಾ ಇದ್ದ. ಈತನನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ. Rajasthan ದಲ್ಲಿ ಕುಖ್ಯಾತ ಸೈಬರ್ ವಂಚಕ ಅರೆಸ್ಟ್ ಆಗಿದ್ದಾನೆ. ಸಿನಿಮಾ ಸ್ಟೈಲ್ನಲ್ಲಿ ರಾಜ್ಯ ಪೊಲೀಸರು ಆತನನ್ನ ಬಂಧಿಸಿದ್ದಾರೆ. ರಾಯಚೂರು ಸೈಬರ್ ಪೊಲೀಸರ ಬಿಗ್ ಆಪರೇಷನ್ ಇದು. Rajasthan ದಲ್ಲಿ ಸತತ ಎರಡು ತಿಂಗಳ ಕಾರ್ಯಾಚರಣೆ ನಡೆಸಿದ್ದಾರೆ ರಾಜ್ಯದ ಪೊಲೀಸರು. ಹತ್ತೊಂಬತ್ತು ವರ್ಷದ ಚಾಲಾಕಿ ಸೈಬರ್ ವಂಚಕ ಶಕೀಲ್ ಲಾಕ್ ಆಗಿದ್ದಾರೆ. Rajasthan ದ ಅಳ್ವಾರ್ ಜಿಲ್ಲೆಯ ಖಾನಾ ಗ್ರಾಮದ ನಿವಾಸಿ ಈತ. ರಾಯಚೂರು ಡಿಸಿ ನಿತೀಶ್ ಕೆ ಹೆಸರಿನಲ್ಲೂ ಕೂಡ ನಕಲಿ ಖಾತೆಯನ್ನ ತೆರೆದಿದ್ದ. ನಕಲಿ ಫೇಸ್ಬುಕ್ ಖಾತೆಗಳನ್ನ ಸೃಷ್ಟಿ ಮಾಡ್ತಾ ಇದ್ದ ಈ ಶಕೀಲ್. ಡಿಸಿ ನನಗೆ ಪರಿಚಯ ಅಂತ ಹೇಳಿ ನಂಬಿಸಿದ್ದ ಕಿಲಾಡಿ. ಇದನ್ನ ನಂಬಿ ಹಣ ಕಳೆದುಕೊಂಡಿದ್ರು ರಾಯಚೂರಿನ ವ್ಯಕ್ತಿ. ಹೀಗಾಗಿ ಈತನ ಹುಡುಕಾಟ ನಡೆದಿತ್ತು. ಎರಡು ತಿಂಗಳಿಂದ ಕಾರ್ಯಾಚರಣೆಯನ್ನ ನಡೆಸಲಾಗಿತ್ತು. ಹತ್ತೊಂಬತ್ತು ವರ್ಷದ ಶಕೀಲ್ ಈಗ ಪೊಲೀಸರ ವಶದಲ್ಲಿದ್ದಾನೆ. ಎರಡು ತಿಂಗಳ ಕಾರ್ಯಾಚರಣೆ ನಂತರ ಪೊಲೀಸರ ವಶದಲ್ಲಿ ವಶದಲ್ಲಿ ಸಿಕ್ಕಿದ್ದಾನೆ. ನೀವೇನು ಫೋಟೋಸ್ ಗಮನಿಸ್ತಾ ಇದ್ದೀರಿ, ಈತನೇ ಶಕೀಲ್. ಈತ ಸೈಬರ್ ವಂಚನೆಯನ್ನ ಮಾಡ್ತಾ ಇದ್ದ. ರಾಯಚೂರಿನ ವ್ಯಕ್ತಿಗೆ ತಾನು ಡಿಸಿಗೆ ಪರಿಚಯ ಅಂತ ಹೇಳಿ ನಂಬಿಸ್ತಾ ಇದ್ದ. ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದ, ಫೇಸ್ಬುಕ್ ಐಡಿಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದ. ಆ ಮೂಲಕ ನಂಬಿಸಿ ಹಣವನ್ನ ಪೀಕ್ತಾ ಇದ್ದ. ಈತನನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ.